ಹಿಂದೆ ಐದು ವರ್ಷಗಳಲ್ಲಿ ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇತ್ತು ಏನು ಕೋಆಪರೇಟಿವ್ ಸಂಸ್ಥೆ ಅನ್ನುವಂಥದ್ರ ಬಗ್ಗೆ ಅದರ ಅದರ ಇಂಪಾರ್ಟೆನ್ಸ್ನ ಅರ್ಥ ಮಾಡ್ಕೊಂಡ್ರು ಮಂತ್ರಿಗಳಾಗಿದ್ರು. ವಿರೋಧ ಪಕ್ಷದಲ್ಲಿ, ಅಂದ್ರೆ ನಾವು ವಿರೋಧ ಪಕ್ಷದಲ್ಲಿದ್ವಿ ಅವಾಗ, ಅವರು ಆಡಳಿತ ಪಕ್ಷದಲ್ಲಿದ್ರು. ಆದ್ರೆ ರೈತರ ಸಂಸ್ಥೆ ಉಳಿಸ್ಬೇಕು ಅನ್ನುವಾಗ ನ್ಯಾಯ ನೀತಿ ಮುಖ್ಯಮಂತ್ರಿಗಳಾಗಿದ್ದ ಅವರಿಗೂ ಇತ್ತು, ಮತ್ತೆ ಕೋಆಪರೇಟಿವ್ ಮಂತ್ರಿಗಳಾದ ಸೋಮಶೇಖರ್ ಅಣ್ಣ ಅವ್ರಿಗೂ ಇತ್ತು. ಅದನ್ನ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ, ಗೌರವಿಸ್ತೀನಿ ಗೌರವಿಸ್ತೀನಿ.
ಇಷ್ಟು ಸಮಯ ಬೇಕಿತ್ತ ಅಮ್ಮ ಹೇಳಲಿಕ್ಕೆ?
ಯಾಕೆ ಅಂದ್ರೆ ಎನ್ಕ್ವೈರೀಸ್ ನೂರ್ ಮಾಡಿದ್ರು, ಎನ್ಕ್ವೈರೀಸ್ ನೂರ್ ಮಾಡಿದ್ರು, ಆದ್ರೆ ಸಂಸ್ಥೆ ಉಳಿಸಿದ್ರು.
ಯಾವ ಸನ್ಮಾನ ಮಾಡಿ ಬಿಡ್ಬೋದಿತ್ತು ಅಲ್ಲಿ ಕೋಲಾರದಲ್ಲಿ. ಆಯ್ತು,
ಇವತ್ತು ಕೆಲವೇ ಅಧಿಕಾರಿಗಳು ದ್ವೇಷ ಅಸೂಯೆಯಿಂದ ನಮ್ಮ ಸಂಸ್ಥೆನ ನೆಲ ಕಚ್ಚಿದೆ. ನಮಗೆ ಕೋಲಾರ ಜಿಲ್ಲೆಯವರಿಗೆ ರೈತರ ಸಂಸ್ಥೆ ಎಷ್ಟು ಮುಖ್ಯ ಅಂದ್ರೆ ಅದರ ಇಂಪಾರ್ಟೆನ್ಸ್ ಯಾರು ಅರ್ಥ ಮಾಡ್ಕೊಳ್ಳಿಲ್ಲ. ಆ ನೋವಿಂದ ಇವತ್ತು ಅವ್ರನ್ನ ಧನ್ಯವಾದ ಹೇಳ್ತಾ ಇದ್ದೀನಿ.
ಓಕೆ, thank you. ಮಂತ್ರಿ,
ಹಿಂದೆ ಐದು ವರ್ಷಗಳಲ್ಲಿ ನಮ್ಮ ಜಿಲ್ಲೆಗೆ ಅವಶ್ಯಕತೆ ಇತ್ತು ಏನು ಕೋಆಪರೇಟಿವ್ ಸಂಸ್ಥೆ ಅನ್ನುವಂಥದ್ರ ಬಗ್ಗೆ ಅದರ ಅದರ ಇಂಪಾರ್ಟೆನ್ಸ್ನ ಅರ್ಥ ಮಾಡ್ಕೊಂಡ್ರು ಮಂತ್ರಿಗಳಾಗಿದ್ರು. ವಿರೋಧ ಪಕ್ಷದಲ್ಲಿ, ಅಂದ್ರೆ ನಾವು ವಿರೋಧ ಪಕ್ಷದಲ್ಲಿದ್ವಿ ಅವಾಗ, ಅವರು ಆಡಳಿತ ಪಕ್ಷದಲ್ಲಿದ್ರು. ಆದ್ರೆ ರೈತರ ಸಂಸ್ಥೆ ಉಳಿಸ್ಬೇಕು ಅನ್ನುವಾಗ ನ್ಯಾಯ ನೀತಿ ಮುಖ್ಯಮಂತ್ರಿಗಳಾಗಿದ್ದ ಅವರಿಗೂ ಇತ್ತು, ಮತ್ತೆ ಕೋಆಪರೇಟಿವ್ ಮಂತ್ರಿಗಳಾದ ಸೋಮಶೇಖರ್ ಅಣ್ಣ ಅವ್ರಿಗೂ ಇತ್ತು. ಅದನ್ನ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ, ಗೌರವಿಸ್ತೀನಿ ಗೌರವಿಸ್ತೀನಿ.
ಇಷ್ಟು ಸಮಯ ಬೇಕಿತ್ತ ಅಮ್ಮ ಹೇಳಲಿಕ್ಕೆ?
ಯಾಕೆ ಅಂದ್ರೆ ಎನ್ಕ್ವೈರೀಸ್ ನೂರ್ ಮಾಡಿದ್ರು, ಎನ್ಕ್ವೈರೀಸ್ ನೂರ್ ಮಾಡಿದ್ರು, ಆದ್ರೆ ಸಂಸ್ಥೆ ಉಳಿಸಿದ್ರು.
ಯಾವ ಸನ್ಮಾನ ಮಾಡಿ ಬಿಡ್ಬೋದಿತ್ತು ಅಲ್ಲಿ ಕೋಲಾರದಲ್ಲಿ. ಆಯ್ತು,
ಇವತ್ತು ಕೆಲವೇ ಅಧಿಕಾರಿಗಳು ದ್ವೇಷ ಅಸೂಯೆಯಿಂದ ನಮ್ಮ ಸಂಸ್ಥೆನ ನೆಲ ಕಚ್ಚಿದೆ. ನಮಗೆ ಕೋಲಾರ ಜಿಲ್ಲೆಯವರಿಗೆ ರೈತರ ಸಂಸ್ಥೆ ಎಷ್ಟು ಮುಖ್ಯ ಅಂದ್ರೆ ಅದರ ಇಂಪಾರ್ಟೆನ್ಸ್ ಯಾರು ಅರ್ಥ ಮಾಡ್ಕೊಳ್ಳಿಲ್ಲ. ಆ ನೋವಿಂದ ಇವತ್ತು ಅವ್ರನ್ನ ಧನ್ಯವಾದ ಹೇಳ್ತಾ ಇದ್ದೀನಿ.
ಓಕೆ, thank you. ಮಂತ್ರಿ.